ಮಂಡ್ಯ ನಗರದ ಬಾಲಭವನದಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಶಿಶು ಅಭಿವೃದ್ಧಿ ಯೋಜನೆ ಮಂಡ್ಯ ವತಿಯಿಂದ ಪೋಷಣ್ ಅಭಿಯಾನ ಯೋಜನೆ ಅಡಿಯ ಮೇಲ್ವಿಚಾರಕರಿಗೆ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮೊಬೈಲ್ ವಿತರಣೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗೌಡರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು.
ಮೇಡಮ್, ಸ್ವಲ್ಪ ಈ ಕಡೆ, ಒಂದು ಸ್ವಲ್ಪ ಈ ಕಡೆ, ಒಂದು ಸ್ವಲ್ಪ ಈ ಕಡೆ.
ಸುಮ್ಮನೆ ಇರಲಿ ಅಂದಾಗಲ್ಲ.
ಮನೆ ಹತ್ರ ಹೋಗಿದ್ರೆ ನಿನ್ನೆ?
ಅಂಗನವಾಡಿ ಕಾರ್ಯಕರ್ತರು ಸಮಾಜದಲ್ಲಿ ಮಾಡ್ತಾರೆ. ಬೆಳಗ್ಗೆಯಿಂದ ಮಕ್ಕಳನ್ನ ತಾಯಂದಿರು ನಿಮ್ಮ ಹತ್ರ ಬಿಟ್ಟು ಹೋದ್ಮೇಲೆ ಅವರ ಪೋಷಣೆ ಮಾಡುವಂಥ ಜವಾಬ್ದಾರಿಯನ್ನು ತಗೊಂಡು ಆ ಕೆಲಸವನ್ನು ಅಚ್ಚುಕಟ್ಟಾಗಿ ಇವತ್ತುವರೆಗೂ ಕೂಡ ಎಲ್ಲೂ ಕುಂದು ಬರದ ಹಾಗೆ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ಅದಕ್ಕೆ ನಿಮಗೆ ನಾವು ನಿಮ್ಮನ್ನ ಅಭಿನಂದಿಸ್ತೀವಿ. ಅದೇ ರೀತಿ ನಿಮ್ಮೆಲ್ಲರಿಗೂ ಒಂದು ಸಂತೋಷದ ವಿಚಾರ ಅಂತ ಹೇಳಿದ್ರೆ, ನಾನು ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯ ಈ ಕಮಿಟಿ ಅದಕ್ಕೆ ಮೆಂಬರು. ಕಳೆದ ವಾರ ತಾನೇ ನಿಮ್ಮದು 15 ಬೇಡಿಕೆಗಳ ವಿಚಾರ ನಮ್ಮ ಕಮಿಟಿ ಮುಂದೆ ಬಂದಿತ್ತು. ನೀವೆಲ್ಲ ಹಿರಿಯ ಅಧಿಕಾರಿಗಳು ಇದ್ರು. ನೀವೇನು ನಮ್ಮನ್ನ ಶಿಕ್ಷಕರನ್ನಾಗಿ ಗುರುತಿಸಬೇಕು ಅಂತ ಕೇಳ್ತಾ ಇದ್ರೆ, ಅದೊಂದನ್ನ ಗುರುತಿಸಿದ್ರೆ ನಿಮ್ದು 14 ಸಮಸ್ಯೆಗಳು ಬಗೆಹರಿಯುತ್ತೆ ಅಂತೇಳಿ ನಾವು ನಮ್ಮ ಕಮಿಟಿಯಿಂದ ಸರ್ಕಾರಕ್ಕೆ ಇವರನ್ನ ಶಿಕ್ಷಕರನ್ನಾಗಿ ಗುರುತಿಸಬೇಕು ಅಂತೇಳಿ, ತುರ್ತು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕಮಿಟಿಯಿಂದ ಕಳಿಸಿದ್ವಿ. ಅದು ಸರ್ಕಾರಕ್ಕೆ ಹೋಗಿದೆ. ನಿಮ್ಮೆಲ್ಲ ಅಧಿಕಾರಿಗಳು ಕೂಡ ಆಯ್ತು, ಅದನ್ನ ಮಾಡೋಣ ಅಂತೇಳಿ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿ, ಅಡಿಷನಲ್ ಸೆಕ್ರೆಟರಿ, ನಮ್ಮ ಪ್ರಕಾಶ್ ಅವರು ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಈಗ ಸರ್ಕಾರಕ್ಕೆ ಹಂತ ಹೋಗಿರೋದ್ರಿಂದ ಅದು ಕ್ಯಾಬಿನೆಟ್ ಅಲ್ಲಿ ಬಂದು ನಿಮ್ಮನ್ನ ಶೀಘ್ರದಲ್ಲೇ ಶಿಕ್ಷಕರನ್ನಾಗಿ ಘೋಷಣೆ ಮಾಡುವಂತ ದಿನ ಹತ್ತಿರದಲ್ಲೇ ಇದೆ. ನಮ್ಮ ಸರ್ಕಾರ ಅದನ್ನ ಮಾಡುತ್ತೆ. ಇಷ್ಟು ದಿನ ನಿಮ್ಮನ್ನೇನು ಕಾರ್ಯಕರ್ತರು, ಕಾರ್ಯಕರ್ತೆಯರು ಅಂತ ಕರಿತಾ ಇದ್ರು, ಇನ್ಮೇಲೆ ನಿಮ್ಮನ್ನು ಕೂಡ ಸಮಾನ ಶಿಕ್ಷಕರ ರೀತಿಯಲ್ಲಿ ಗುರುತಿಸಬೇಕು ಅಂತೇಳಿ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ. ಇವತ್ತು ನಿಮಗೆ ಮೊಬೈಲ್ ಅನ್ನ ವಿತರಣೆ ಮಾಡ್ತಾ ಇರೋದು, ನೀವು ಅದನ್ನ ಉಪಯೋಗವನ್ನ ಪಡೆದು ಸರ್ಕಾರದ ಕಾರ್ಯಕ್ರಮಗಳು ಮತ್ತೆ ಆ ಮಕ್ಕಳ ಪೋಷಣೆಯಲ್ಲಿ ಇನ್ನೂ ಹೆಚ್ಚು ಪ್ರಖರವಾಗಿ ತೊಡ್ಕೊಳ್ಬೇಕು ಅಂತೇಳಿ ಸರ್ಕಾರ ಮೊಬೈಲ್ ಅನ್ನು ಉಚಿತವಾಗಿ ಕೊಡ್ತಾ ಇದೆ. ಅದನ್ನ ಉಪಯೋಗಿಸ್ಕೊಂಡು ನಿಮ್ಮ ಜವಾಬ್ದಾರಿಯನ್ನ ಸಮಾಜದಲ್ಲಿ ಇನ್ನಷ್ಟು ಉನ್ನತವಾಗಿ ಮಾಡಿ ಅಂತ ಹೇಳಿ ನನಗೀಗ ಯೂನಿವರ್ಸಿಟಿಯಲ್ಲಿ ಒಂದು ಮೀಟಿಂಗ್.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.